ಯೇಸು ಕ್ರಿಸ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರನ್ನ ಈ ಪರಿಶುದ್ಧ ಬೆಳಗಿನ ಜಾವದಲ್ಲಿ ತುಂಬ ಹೃದಯದಿಂದ ವಂದಿಸುವವನಾಗಿದ್ದೇನೆ. ಕರ್ತನ ಈ ಕೃಪೆ ದಿವಸವನ್ನು ನಾವು ತಿರುಗಿ ಆತನ ಮಹಿಮೆಗಾಗಿ ಕಳೆಯುವುದಕ್ಕಾಗಿ ನಾವು ಯಾವಾಗಲೂ ಸಂತೋಷವುಳ್ಳವರಾಗಿರಬೇಕು. ದೇವರ ಒಂದು ನಿಜವಾದ ಪ್ಲಾನ್ ಏನಂದರೆ, ಒಬ್ಬ ದೇವರ ಮಕ್ಕಳು ಯಾವಾಗಲೂ ಸಂತೋಷವುಳ್ಳವರಾಗಿರ್ಬೇಕು. ಅವರು ಹೇಗೆ ಆ ಸಂತೋಷದಲ್ಲಿ ಪಾಲುಗಾರರಾಗಿರುವುದಕ್ಕೆ ಸಾಧ್ಯ, ಇದನ್ನು ನಾವು ತಿಳ್ಕೊಳ್ಳುವುದು ಅಗತ್ಯ ಪ್ರೇರಣೆ. ಅಲ್ಲಿ ಪೌಲನು ಫಿಲಿಪ್ಪಿದವರು ಬರೆದ ಪತ್ರಿಕೆ 4ನೇ ಅಧ್ಯಾಯದ 4ನೇ ವಚನದಲ್ಲಿ ಯಾವಾಗಲೂ ಸಂತೋಷವುಳ್ಳವರಾಗಿರ್ರಿ ಅನ್ನುವುದಕ್ಕಿಂತ ಮುಂಚೆ ಕ್ರಿಸ್ತನಲ್ಲಿ ಸಂತೋಷವುಳ್ಳವರಾಗಿರ್ರಿ ಎಂಬುದಾಗಿ ಹೇಳುವುದನ್ನು ನಾವು ನೋಡ್ಕೊಳ್ತೇವೆ ಪ್ರೇರಣೆ. ನಾವು ಕ್ರಿಸ್ತನಲ್ಲಿರುವಾಗ ಮಾತ್ರವೇ ಆ ನಿಜವಾದ ಸಂತೋಷ ನಮ್ಮ ಜೀವಿತಕ್ಕೆ ಪ್ರವೇಶ ಮಾಡುವುದಕ್ಕೆ ಸಾಧ್ಯ ನನ್ನ ಪ್ರೇರಣೆ. ಅದಕ್ಕಾಗಿ ಮೊಟ್ಟ ಮೊದಲನೇದಾಗಿ ನಾವು ಯೇಸುವಿನಲ್ಲಿ, ಕ್ರಿಸ್ತನಲ್ಲಿ ನೆಲೆಗೊಂಡಿದ್ದೇವೋ ಎಂಬ ಪ್ರಶ್ನೆಯನ್ನು ಹಾಕಿಕೊಳ್ಳುವುದು ಅಗತ್ಯ. ಎರಡನೇದಾಗಿ ನಮಗೆ ಇನ್ನೊಂದು ವಾಕ್ಯ ಶಾಶ್ವತವಾದ ಸಂತೋಷ ಎಂಬುದಾಗಿ ನಾವು ಯೆಶಾಯನ ಪ್ರವಾದನ ಗ್ರಂಥ 35ನೇ ಅಧ್ಯಾಯದ 10ನೇ ವಚನದಲ್ಲಿ ನಾವು ನೋಡ್ಕೊಳ್ತೇವೆ ಪ್ರೇರಣೆ. ಅಲ್ಲಿ ಶಾಶ್ವತವಾದ ಸಂತೋಷ ಯಾರಿಗೆ ಅಂದರೆ ಅವರು ನಂಬಿಕೆಯಲ್ಲಿ ಜೀವಿಸುವಂಥ ಜನರಿಗೆ ಆ ಒಂದು ಶಾಶ್ವತವಾದ ಉತ್ಸಾಹ ಧ್ವನಿ, ಹರ್ಷಾನಂದ ಅದು ಸಿಗ್ತದೆ ಎಂಬುದಾಗಿ ನಾವು ನೋಡ್ಕೊಳ್ತೇವೆ. ಈ ಕಾರಣ ನಾವು ಬಹಳಷ್ಟು ಲಕ್ಷ್ಯ ಕೊಟ್ಟು ನಮ್ಮ ಜೀವಿತ ಆ ಸಂತೋಷದಲ್ಲಿರಬೇಕಾಗಿದ್ರೆ ಏನೆಲ್ಲ ಮಾಡಬೇಕೆಂಬುದಾಗಿ ಆ ರಕ್ಷಣೆಯ ವಿಮೋಚನೆಯ ಜೀವಿತವನ್ನು, ಆ ನಂಬಿಕೆಯ ಜೀವಿತ, ಪ್ರಭಾವವುಳ್ಳ ಆ ಸಂತೋಷ ಎಂಬುದಾಗಿ ನಾವು ಪೇತ್ರ ಬರೆಯುವುದನ್ನು ನಾವು ನೋಡ್ಕೋತೇವೆ. ಪೇತ್ರ 1ನೇ ಅಧ್ಯಾಯದ ಆ 9ನೇ ವಚನದಲ್ಲಿ ನಾವು ನೋಡುವಾಗ ಪ್ರಭಾವವುಳ್ಳ ಸಂತೋಷ ಎಂಬುದಾಗಿ ಹೇಳ್ತಾನೆ. ಯಾರಿಗೆ? ಆ ನಂಬಿಕೆಯಲ್ಲಿ ನಿಂತವರಿಗೆ, ನಂಬಿಕೆ ಪರಿಶೋಧನೆಯನ್ನು ಜಯಿಸುತ್ತಾ ಅವರು ನಂಬಿಕೆಯಲ್ಲಿ ಜೈವೀರರಾಗಿರುವಂಥ ಜನರಿಗೆ ಆ ಪ್ರಭಾವವುಳ್ಳ ಸಂತೋಷ ಎಂಬುದಾಗಿ ಹೇಳುವುದನ್ನು ನಾವು ನೋಡ್ಕೊಳ್ತೇವೆ ಪ್ರಿಯ. ಅದಕ್ಕಾಗಿ ನಮ್ಮ ಜೀವಿತವನ್ನು ಆ ಒಂದು ಮಹಿಮೆಯ ಪರಿಪೂರ್ಣ, ನಿನ್ನಿನ ದಿವಸ ನಾವು ನೋಡಿಕೊಂಡು ಪರಿಪೂರ್ಣವಾದ ಸಂತೋಷ. ಕೀರ್ತನೆ 16ನೇ ಕೀರ್ತನೆಯ 11ನೇ ವಚನದಲ್ಲಿ ಆತನ ಸನ್ನಿಧಾನದಲ್ಲಿ ಪರಿಪೂರ್ಣವಾದಂಥ ಸಂತೋಷ ಇದೆ ಎಂಬುದಾಗಿ ನಾವು ನೋಡ್ಕೊಳ್ತೇವೆ. ದೇವರ ಒಂದು ನಿಜವಾದ ಆಲೋಚನೆ ಏನಂದರೆ, ದೇವರ ಮಕ್ಕಳು ಮಹಾ ಸಂತೋಷದಲ್ಲಿ ಜೀವಿಸಬೇಕನ್ನುವಂಥದ್ದೇ ಪ್ರೇರಣೆ. ಅಲ್ಲಿ ಮೇಲಿನ ಲೋಕದಲ್ಲಿ ದೇವರಿಗೆ ಮಹಿಮೆ, ಭೂಲೋಕದಲ್ಲಿ ಮನುಷ್ಯರೊಳಗೆ ಸಮಾಧಾನ. ಅಲ್ಲಿ ದೇವರು ಅವ್ರಿಗೆ ಹೇಳಿರುವಂಥದ್ದು ಏನಂದರೆ, ನೀವು ಮಹಾ ಸಂತೋಷವುಳ್ಳವರಾಗಿರ್ರಿ ಎಂಬುದಾಗಿ ಅಲ್ಲಿ ಕರೆ ಕೊಡುವುದನ್ನು ನಾವು ನೋಡ್ಕೋತೇವೆ. ಸೊ ನಮ್ಮ ಜೀವಿತವನ್ನು ನಾವು ಮಹಾ ಸಂತೋಷದಲ್ಲಿ ಕಳೆಯಬೇಕು. ಇದು ದೇವರ ಒಂದು ನಿಜವಾದ ಪ್ಲಾನ್ ಆಗಿದೆ ಪ್ರೇರಣೆ. ಅದಕ್ಕಾಗಿ ನಮ್ಮಲ್ಲಿ ಆ ಸಂತೋಷ ನೆಲೆಗೊಂಡಿದೆಯಾ? ಯಾವಾಗ ಈ ಸಂತೋಷದಲ್ಲಿ ನೆಲೆಗೊಂಡಿರುವುದಕ್ಕೆ ಸಾಧ್ಯ ಪ್ರಿಯರೇ? ನಾವು ಕ್ರಿಸ್ತನಲ್ಲಿ ನೆಲೆಗೊಂಡಿರುವಾಗ ಮಾತ್ರವೇ ಆ ಪರಲೋಕದ ಸಂತೋಷವನ್ನು ನಾವು ಈ ಭೂಮಿಯ ಮೇಲೆ ಅನುಭವ ಮಾಡುವುದಕ್ಕೆ ಸಾಧ್ಯ ಎಂಬುದಾಗಿ ಕರ್ತನು ನೇರವಾಗಿ ನಮಗೆ ಕರೆ ಕೊಡುವುದು. ಅದಕ್ಕಾಗಿ ನಾವು ಕರ್ತನಲ್ಲಿ ನೆಲೆಗೊಂಡವರಾಗಿ ಆತನ ಮಹಿಮೆಗಾಗಿ ಸಂತೋಷವುಳ್ಳವರಾಗಿ ಜೀವಿತವನ್ನು ಸಾಗಿಸುವುದಕ್ಕೆ ನಮ್ಮನ್ನು ಒಪ್ಪಿಸಿಕೊಳ್ಳೋಣ. ಆ ರೀತಿಯಲ್ಲಾಗುವಂತೆ ಕರ್ತನು ನಿಮ್ಮನ್ನು ಆಶೀರ್ವದಿಸಲಿ. Thank you.